ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ನಿಜವಾಗ್ಲೂ ನನ್ಗೆ ಆಲ್ರೆಡಿನೇ ಆಲ್ರೆಡಿ ನನಗೆ ಎಲ್ಲರದ್ದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ನಿನ್ನೆ ಈ ಈವೆಂಟ್ಗೋಸ್ಕರ ನಾವು ಒಂದು ಇಬ್ರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ. ಆದರೆ ಯಾವುದೋ ಒಂದು ರೀಸನಿಂದ ಮಿಸ್ ಆದರು. ಅವಾಗ ನನ್ನ ಸ್ನೇಹಿತರಾದ ಇವ- ಶ್ರೀಧರ್ ಅವರು, ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು, ಆ್ಯಕ್ಚುಲಿ ಕ್ಲೋಸ್ ಇಲ್ಲ ಅವರು. ನಾನು ಅವ್ರಿಗೊಂದು ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು, ಶ್ರೀಧರ್ ಅವರೇ, ಹೇಗಾದ್ರೂ ಮಾಡಿ ಯೋಗರಾಜ್ ಸರ್ನ ಕರ್ಸಕ್ಕಾಗತ್ತಾ? ಏನ್ರಿ ಈ ತರ ಕೇಳ್ತೀರಾ, ನನ್ನ ಸಿನಿಮಾ ಅದು, ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ರು. ನನ್ಗೆ ಅವಾಗ್ಲೂ ನನ್ಗೆ ಶ್ಯೂರ್ ಇದ್ದಿಲ್ಲ. ಆದ್ರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು, ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕೂತಿದ್ದಾರೆ. And thank you so much sir, thank you. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ತರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನಕ್ಕೆ ಗೆಲ್ಲಕ್ಕಾಗಲ್ಲ ಹೇಳಿ? ಡೆಫಿನೆಟ್ ಆಗಿ ಗೆಲ್ತೀವಿ. ಸೊ ನಿಮ್ಮೆಲ್ಲ ಸಪೋರ್ಟು ನಿಜವಾಗ್ಲೂ ಈ ತರನೇ ಇರಲಿ. ಸೊ ಹೊಸಬ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾ ಬೆಳಿಬೇಕು, ಇನ್ನೂ ತುಂಬಾ ದೊಡ್ಡದಾಗಿ ಬೆಳಿಬೇಕು. ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ. ಆದ್ರೆ ಸರ್ ಹೇಳಿದಾಗೆ, ಸರ್ದೇ last cinema I went and saw. First ವೀಕಲ್ಲಿ ಎಷ್ಟು ಅವರು ಪ್ರಮೋಷನ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು, ಎಷ್ಟು ಇದು ಮಾಡಿದ್ರು, ಬಟ್ ಜನ ರೆಸ್ಪಾನ್ಸ್ ತುಂಬಾ ಲೇಟಾಗಿ ಕೊಟ್ಟರು. ಸೊ ದಯವಿಟ್ಟು ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ, ಪುಷ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ. ಸೊ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ತೀನಿ. ಬೆಳೆಸಿ ಅಂತ ಇಲ್ಲ, ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ. Thank you so much, thank you for coming.
Thank you sir. ಇನ್ನೊಂದು ಕ್ವೆಶನ್ ಇದೆ. ಇಲ್ಲೇ ಅಮ್ಮನೂ ಇದ್ದಾರೆ, ಅದಕ್ಕೆ ಎದುರುಗಡೆನೆ ಕೇಳ್ತಾ ಇದ್ದೀನಿ. ನೀವು ನಿಮ್ಮ ಅಮ್ಮಂಗೆ ಯಾವತ್ತಾದ್ರೂ ಸಾರಿ ಕೇಳಿದ್ದೀರಾ ಅಂತ?
ಸಾರಿ ಅನ್ನೋದ್ಕಿಂತ ನಮ್ಮ ತಾಯಿಗೆ I have to be thankful to her. ನನ್ನ ಲೈಫ್, ನನ್ನ ಕೊನೆ ಉಸಿರಿರೋ ತನಕ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಲ್ಲ ಅಂದ್ರೆ ನಾನು ಇವತ್ತಿಲ್ಲ ಆ್ಯಕ್ಚುಲಿ. ಯಾಕಂದ್ರೆ ನಮ್ಮ ತಂದೆ ತೀರೋದಾಗ ನಾನು ಎಂಟು ತಿಂಗಳು ಮಗು. ಸೊ ಅವತ್ತಿಂದ ಇವತ್ತುವರೆಗೂ ಅವರು, ನಾನು ಏನಕ್ಕೆ ಲಾಸ್ಟಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರೆ, ಆ ಸಾಂಗ್ ಕೇಳಾದ್ಮೇಲೆ it took lot of time for me to get out of it. ಯಾಕಂದ್ರೆ ಆ ಸಾಂಗ್ ನಾನು ಎಷ್ಟು ಸಲ ಕೇಳಿದ್ದೀನೋ ಆ ದೇವ್ರಿಗೆ ಗೊತ್ತು. So my mother is everything to me. Thank you.